ಹುಮನಾಬಾದ್ ತಾಲೂಕು, ಹುಮನಾಬಾದ್, ಜಿಲ್ಲೆ ಬೀದರ್. ವಿಷಯ: ಹುಮನಾಬಾದ್ ನಗರದಲ್ಲಿ ಈಗಾಗಲೇ ವಿಜಯ ಕರ್ನಾಟಕ ಕನ್ನಡ ದಿನಪತ್ರಿಕೆಯಲ್ಲಿ ಸಂಜಯ್ ದಂತಕಾಳೆ ತಾಲೂಕು ವರದಿಗಾರರು ಮಾಡಿರುವ ವರದಿಯಲ್ಲಿ ಕೇವಲ ಒಂದು ಧರ್ಮಕ್ಕೆ ಸೀಮಿತವಾದ ವರ್ತದ ಬಗ್ಗೆ ಮಾತ್ರ ವರದಿಯನ್ನು ಮಾಡಿರುವ ಬಗ್ಗೆ. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕಲ್ಯಾಣ ಕರ್ನಾಟಕ ಗೊಂಡ ಒಕ್ಕೂಟ ರಿ ವತಿಯಿಂದ ತಮಗೆ ತಿಳಿಯಪಡಿಸುವುದೇನೆಂದರೆ, ಹುಮನಾಬಾದ್ ತಾಲೂಕಿನಲ್ಲಿ ಸಾಕಷ್ಟು ವೃತ್ತಗಳು ನಿರ್ಮಾಣವಾದದ್ದು ಇರುತ್ತವೆ. ಆದರೆ ವಿಜಯ ಕರ್ನಾಟಕ ಕನ್ನಡ ದಿನಪತ್ರಿಕೆಯಲ್ಲಿ ಸಂಜಯ್ ದಂತಕಾಳೆ ತಾಲೂಕು ವರದಿಗಾರರು ಮಾಡಿರುವ ವರದಿಯಲ್ಲಿ ಕೇವಲ ಒಂದು ಧರ್ಮಕ್ಕೆ ಸೀಮಿತವಾದ ವೃತ್ತಗಳ ಫೋಟೋ ಮಾತ್ರ ಹಾಕಿ ವರದಿಯನ್ನು ಮಾಡಿರ್ತಾರೆ. ಇದರಿಂದ ಕೋಮು ಗಲಭೆ ಆಗುವಂತಹ ಸಾಧ್ಯತೆಗಳು ಇರ್ತವೆ. ಈ ಕಾರಣದಿಂದಾಗಿ ಇವರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು ಮತ್ತು ಈಗಾಗಲೇ ಅನಧಿಕೃತವಾಗಿ, ಅಧಿಕೃತವಾಗಿ ಹುಮನಾಬಾದ್ ತಾಲೂಕಿನ ಎಷ್ಟು ವೃತ್ತಗಳು ಇರುತ್ತವೆ ಎಂಬುದರ ಮಾಹಿತಿಯನ್ನು ನೀಡಬೇಕು ಮತ್ತು ಅನಧಿಕೃತವಾಗಿ ಇರುವ ವೃತ್ತಗಳ ಬಗ್ಗೆ ಮಾಹಿತಿಯನ್ನು ನೀಡಬೇಕೆಂದು ತಮ್ಮ ಮಾನ್ಯರಲ್ಲಿ ಈ ದೂರನ್ನು ಸಲ್ಲಿಸುತ್ತಿದ್ದೇನೆ.
ನಾನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆ ತಾಲೂಕಾಧ್ಯಕ್ಷ ವಿನಾಯಕ್ ಮನ್ಕೋಜೆ. ಮೊನ್ನೆ ನಡೆದಂಥ ವಿಜಯ ಕರ್ನಾಟಕ ಪತ್ರಕಾರರು, ನಾವು ಮನೆಯಲ್ಲಿ ಕುಂತಾಗ ಪತ್ರಕಾರ ನಮ್ಮ ಡೈಲಿ ನಮ್ಮ ಪಪ್ಪರು ಹೋಗ್ತಾರ, ಆ ಟೈಮಲ್ಲಿ ನಾನು ನೋಡಿದೆ. ಅದರಲ್ಲಿ ಪುನೀತ್ ರಾಜ್ಕುಮಾರ್ ಅವರದು ಹಾಗೂ ನಮ್ಮ ರಾಯಣ್ಣ ಅವರದು ಫೋಟೋ ಹಾಕಿದ್ದು ನೋಡಿ ನಾನು ಅವರಿಗೆ ಕಾಲ್ ಮಾಡಿದೆ. ಕಾಲ್ ಮಾಡಿದ ನಂತರ ಅವ್ರು ರಿಸೀವ್ ಮಾಡಿಲ್ಲ. ಆದ ನಂತರ ನಮ್ಮ ಪವನ್ ಗೊಂಡಾಗ ಫೋನ್ ಮಾಡ್ದೆ, ಅವರು ರಿಸೀವ್ ಮಾಡಿರು. ಇಲ್ಲ, ಯಾರೋ ಪೊಲೀಸ್ ಅಧಿಕಾರಿ ಏನೋ ಮುನ್ಸಿಪಾಲ್ಟಿದವ್ರು ಏನೋ ನಮಗೆ ಕರೆ ಮಾಡಿ ತೆಗಿಯಕ್ಕೆ ಹೇಳಿರಂತ ಹೇಳಿರು. ನಾನು ಅವ್ರಿಗೆ ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಎಷ್ಟೋ ರಾಜಕಾರಣದವ್ರದವ, ಎಷ್ಟೋ ಎಲ್ಲೆಲ್ಲೋ ಏನೇನೋ ಹಾಕಿದ್ದಾರೆ. ರಾಯಣ್ಣ ಅವರು ನಮ್ಮ ಮನೆ ಸಲುವಾಗಿ ಹೋರಾಟ ಮಾಡಿಲ್ಲ. ಇವತ್ತು ನಮ್ಮ ರಾಯಣ್ಣ ಇರ್ತಿಲ್ಲ ಅಂದ್ರೆ ನೀವು ಪತ್ರಕರ್ತರೇ ಇರ್ತಿಲ್ಲ. ಇವತ್ತು ನೀವು ಹುಮ್ನಾದ ತಾಲೂಕದಾಗ ನೀವು ಮಾಡತ್ತೀರಿ ಅಂದ್ರೆ ಇಡೀ ನಮ್ಮ ದೇಶಕ್ಕೆ ಅವರು ಹೋರಾಟ ಮಾಡಿನವ್ರ, ಒಬ್ಬರು ಮನೆ ಸೀಮಿತ ಇಲ್ಲ ಅವರು. ಅಂಥವ್ರಿಗೆಲ್ಲ ನೀವು ಬಂದು ಅಲ್ಲಿ ಇಲ್ಲಿ ಸುಮ್ಮನೆ ಹಾಕೊಂಡು ಬಿಟ್ಟು ತೆಗಿಲಕ್ಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ರ ಅಂದಂಗ್ರ ಗೊತ್ತಿಲ್ಲ. ಬಟ್ ಸುಮ್ಮನೆ ಈಗ ನಾವು ಪೊಲೀಸ್ ಸ್ಟೇಷನ್ದಾಗಲೂ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೇವೆ. ನಿಮಗೆ ತಕ್ಕಂಥ ಶಿಕ್ಷೆ ಕೊಡ್ತಾರ, ಇಲ್ಲದ್ರೆ ನೀವು ನಮ್ಮ ಸಮಾಜಕ್ಕೆ ಬಂದು ಕ್ಷಮೆ ಕೇಳಬೇಕು. ಯಾಕಂದ್ರೆ ನಾವು ನಮ್ಮ ಸಮಾಜ ಇಲ್ಲಿ ಹುಮ್ನಾ ತಾಲೂಕದಾಗ ಅಲ್ಲಿ ನಮ್ಮ ಮ್ಯಾಗ ಫುಲ್ ಇಡೀ ಕರ್ನಾಟಕದಲ್ಲಿ ದೊಡ್ಡ ದೊಡ್ಡ ಒಂದು ಬಳಗ ಇದೆ ನಮ್ಮದು. ಆ ಬಳಗ ಏನ್ರ ಇಲ್ಲಿ ಹುಮ್ನಾ ತಾಲೂಕಕ್ಕೆ ಬಂತಂದ್ರೆ ದೊಡ್ಡ ಹೋರಾಟ ಆಗುತ್ತೆ. ಇಲ್ಲಾಂದ್ರೆ ನೀವು ಎಲ್ಲರದು ಹಾಕೋದಿತ್ರಿ. ಸುಮ್ಮನೆ ನಮ್ಮ ರಾಯಣ್ಣವ್ರದ್ದು, ನಮ್ಮದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ದು ಹಾಕಿರಿ. ಅವ್ರು ಏನು ಮಾಡ್ಯಾರ? ಒಳ್ಳೆ ಕೆಲಸ ಮಾಡಿನೋ ಅಂಥವ್ರದ್ದು ಹಾಕ್ರಿ. ಇಲ್ಲಿ ಯಾರು ಕೆಲಸ ಮಾಡಿಲ್ಲ ಅಂಥವ್ರದ್ದು ಫೋಟೋ ಹಾಕಿರಿ ನೀವು. ಅದು ತೆಗಿಯಕ್ಕೆ ಹೇಳ್ರಿ. ಮೊದಲು ಮುನ್ಸಿಪಾಲ್ಟಿದವ್ರಿಗೆ ಅವು ಎಲ್ಲ ಏನೇನೋ ತಪ್ಪು ಕೆಲಸ ಮಾತ್ರ ಅದು ಕೆಲಸ ಮಾಡಕ್ಕೆ ಹೇಳ್ರಿ. ಅವ್ರಿಗೆ ಇದೇನು ಕೆಲಸ ಅದನ ಇಲ್ಲ ಅಂತಂತ ನೀವು ಪತ್ರಕರ್ತರ ಅದ್ರೊಳಗೆ ಹೇಳಕ್ಕೆ ಇದು ಮಾಡಬೇಡ್ರಿ. ಈಗ ನಾನು ಇಷ್ಟೇ ಹೇಳ್ತೀನಿ, ನೀವು ಬಂದು ನಮ್ಮ ಸಮಸ್ಯೆ ಆಮೇಲೆ ಕೇಳಿದ್ರಿ ಓಕೆ, ಇಲ್ಲಾಂದ್ರೆ ಇದೇ ಪೊಲೀಸ್ ಸ್ಟೇಷನ್, ತಹಸೀಲ್ ಆಫೀಸ್ ಎದುರುಗಡೆನೂ ಹೋರಾಟ ಮಾಡ್ತೇವೆ. ಇಲ್ಲಾಂದ್ರೆ ನೋಡ್ರಿ ಮುಂದೆ ಎಲ್ಲರದ್ದು ಸಡ್ಕತೆ.
ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಪವನ್ ಗೊಂಡ, ಸಾಮಾಜಿಕ ಹೋರಾಟಗಾರರ. ನಾನು ಇವತ್ತು ಪ್ರೆಸ್ ಮೀಟ್ ಮಾಡುವ ಉದ್ದೇಶವೇನಪ್ಪ ಅಂತಂದರೆ, ಇಲ್ಲಿ ನಾವು ನಮ್ಮ ಹುಮನಾಬಾದ್ ಪಟ್ಟಣದ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೆವು. ಪೊಲೀಸ್ ಸ್ಟೇಷನ್ಗೆ ಬಂದು ಮೊನ್ನೆ ನಡೆದಂಥ ವಿಜಯ ಕರ್ನಾಟಕ ಪತ್ರಿಕಾದವರು ಒಂದು ಪತ್ರಿಕಾದಲ್ಲಿ ಪ್ರಕಟಣೆ ಮಾಡಿದ್ದಾರೆ. ಏನಪ್ಪ ಅಂತಂದರೆ, ಸಂಗೊಳ್ಳಿ ರಾಯಣ್ಣ ಮತ್ತು ಡಾಕ್ಟರ್ ಇದು ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋ ಹಾಕಿ ಇವು ವೃತ್ತಗಳನ್ನು ಯಾವಾಗ ತೆರವು ಮಾಡ್ತೀರಾ ಅಂತ ಹೇಳಿ, ಅನಧಿಕೃತವಾಗಿ ಮಾಡಿರುವ ಈ ವೃತ್ತಗಳು ಯಾವಾಗ ತೆರವು ಮಾಡ್ತೀರಾ ಅಂತ ಹಾಕಿದ್ದಾರೆ. ನನಗೆ ಅನಿಸ್ತದ, ಅವರು ನಾವು ವೃತ್ತಗಳು ಏನು ಸಾರ್ವಜನಿಕರಿಗೆ ತೊಂದರೆ ಆಗುವಂಥ ಜಾಗದಾಗ ಏನಾರ ಹಾಕಿದೆವು ಅಥವಾ ಅದಕ್ಕೆ ಬಿಟ್ಟು ಎಲ್ಲರ ನಿಮ್ಮ ಮನೆ ಬಲ್ಗಿನ ಹಾಕಿದೆವು, ಯಾರ್ದಾರ ಪರ್ಸನಲ್ ಆಗಿರ್ತಕ್ಕಂಥ ಮನೆ ಬಲ್ ಹಾಕಿದೆವು, ಅದು ನನಗೆ ಗೊತ್ತಾಗೋಲ್ಲ. ಇಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು, ಉದ್ಯಮಿಗಳು ರೋಡಿನ ಮೇಲೆ ಮನೆ ಕಟ್ಟಿರ, ಅದ್ರ ಬಗ್ಗೆ ನಿಮಗೆ ಅರಿವಿಲ್ಲ. ಇಲ್ಲ ಅದಕ್ಕೆ ಬಿಟ್ಟು ದೊಡ್ಡ ದೊಡ್ಡ ಬೇರೆ ಬೇರೆ ರಾಜಕೀಯ ವ್ಯಕ್ತಿಗಳದೆಲ್ಲ ಅಲ್ಲಿ ಇಲ್ಲಿ ಇದಾಗಿ ಚೌಕಗಳಾಗ್ಯಾವ, ಅದ್ರ ಬಗ್ಗೆ ನಿಮಗೆ ಗೊತ್ತಿಲ್ಲ. ಹುಮನಾಬಾದ್ದಾಗ ಅಲ್ಲಿ ಇಲ್ಲಿ ಎಷ್ಟೋ ತಲೆ ಅವ್ಯವಹಾರಗಳು ನಡೆದಾವ, ಎಷ್ಟೋ ತಲೆ ಲಂಚ ಪಡೆಯುವಂಥ ಕೆಲಸಗಳು ನಡೆದಾವ, ಅದ್ರ ಬಗ್ಗೆ ನಿಮ್ಗೆ ಅರಿವಿಲ್ಲ. ಅದಕ್ಕೆ ಬಿಟ್ಕೊಟ್ಟು ನಮ್ಮ ದೇಶಕ್ಕಾಗಿ ಪ್ರಾಣ ಬಿಟ್ಟ, ನಮ್ಮ ದೇಶಕ್ಕಾಗಿ ಹೋರಾಟ ಮಾಡಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ಪ್ರಾಣ ಬಿಟ್ಟಂಥ ವ್ಯಕ್ತಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರು. ಎಷ್ಟೋ ಜನರಿಗೆ ತಾನು ಪ್ರಾಣ ಬಿಟ್ಟರು ತನ್ನ ಕಣ್ಗಳು ಬ್ಯಾರಿಗೆ ಇದಾಗಲಿ ಅಂತೇಳಿ ಕಣ್ಣು ದಾನ ಮಾಡುವಂಥ ಪುನೀತ್ ರಾಜ್ಕುಮಾರ್ ಅವರು, ಇವ್ರು ನಿಮಗೇನು ತೊಂದರೆ ಕೊಟ್ರ? ಹಾಂ, ಆಯ್ತು, ಓಕೆಪ್ಪ, ಇವ್ರದ್ದು ನೀವು ತೆರವುಗೊಳಿಸ್ರಿ, ಇವ್ರದರ ಚೌಕಗಳು ಅಂತ ತಲತ್ತೀರಿ. ಆಯ್ತು, ತೆರವುಗೊಳಿಸ್ಲಕ್ಕ ಇವ್ರದ್ದು ಇಬ್ಬರದೇ ಫೋಟೋ ಯಾಕೆ ಹಾಕಿರಿ? ನಮ್ಮ ಹುಮನಾಬಾದ್ ತಾಲೂಕದಲ್ಲಿ ಅನಧಿಕೃತವಾಗಿ ಎಷ್ಟು ಚೌಕಗಳಿವೆ, ಸುಮಾರು ಚೌಕಗಳಿವೆ, ಎಷ್ಟೋ ಚೌಕಗಳಿವೆ, ಎಲ್ಲೆಲ್ಲೋ ಚೌಕಗಳು ಎಲ್ಲ ದೊಡ್ಡ ದೊಡ್ಡ ರಾಜಕಾರಣಿ ವ್ಯಕ್ತಿಗಳು. ಅದು ಬಿಟ್ಕೊಡ್ರು ಫಾರೆಸ್ಟ್ ಲ್ಯಾಂಡ್ದಾಗ ಎಷ್ಟೆಷ್ಟೋ ಮಂದಿ ಸ್ಕೂಲ್ಗಳು ಕಟ್ಟಿರ, ಕಾಲೇಜುಗಳು ಕಟ್ಟಿರ, ಫಾರೆಸ್ಟ್ ಲ್ಯಾಂಡ್ಗಳು ಕಬ್ಜೆ ಆಗ್ಯಾವ ಸಾರ್. ಬಟ್ ಇಲ್ಲಿ ಇರ್ತಕ್ಕಂಥ ನಮ್ದು ಏನು ಸಂಗೊಳ್ಳಿ ರಾಯಣ್ಣ, ಪುನೀತ್ ರಾಜ್ಕುಮಾರ್ ಹಾಕಿರಿ, ಇದ್ರದಿಂದ ಯಾವುದೇ ಥರ ಸಾರ್ವಜನಿಕರಿಗೆ ತೊಂದರೆ ಇಲ್ಲ. ನೀವು ಇದು ಏನು ಮಾಡಿರಿ, ಒಂದು ಕೋಮು ಗಲಭೆ ಎಬ್ಸುವಂಥ ಕೆಲಸ ಮಾಡಿರಿ ಸಂಜಯ್ ದಂತಕಳೆ ಅವರೇ. ನಾನು ನಿಮ್ಗೆ ವಿನಂತಿ ಮಾಡ್ಕೊಳ್ತಿದ್ದೀನಿ, ನೀವು ಒಂದೇಳಿ ಅದೇ ಪೇಪರ್ದಾಗ ನೀವು ನಮ್ಗೆ ಎಲ್ಲ ನಮ್ದು ಮುಖಂಡರಿಗೆ ನಾನು ಕ್ಷಮೆ ಕೇಳ್ತೀನಿ ಅಂತ ಹೇಳಿದ್ರಿ ಅಂತಂದ್ರೆ ನಾವು ನಿಮ್ಗೆ ಬಿಟ್ಕೊಡ್ತೇವೆ. ಇಲ್ಲ ಅಂತಂದ್ರೆ ಮುಂದೆ ಬರ್ತಕ್ಕಂಥ ಉಗ್ರವಾದ ಹೋರಾಟ ಮಾಡ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ, ಧನ್ಯವಾದ.
ಬಲ ಬಾ, ಮಾತಾಡಬ್ರಿ, ಒಬ್ರದೇ ತಗೋ.
ಅವ್ರದ್ದು ಆ ಕಡೆ ಫೋನು ಇದನ್ನ ಸೈಲೆಂಟ್ ಮಾಡು.
ಪೊಲೀಸ್ ಸ್ಟೇಷನ್ ಆಗಿತ್ತ. ಹಾ, ಬಾತಲ್ಲ,
ನಮ್ಮ ಹುಮನಾಬಾದ್ ತಾಲೂಕಿನಲ್ಲಿ
ಒಬ್ರದೇ ತಗೋ.
ಒಂದು
ಚಿದಾನಂದ, ಈ ಕಡೆ ತಿರ್ಸ್ಬೇಡ, ಒಬ್ರದೇ ತಗೋ. ಈಟೆ ಈಟೆ ಬರ್ಬೇಕಿದು, ಬೈಟ್ ಬರಬ್ರಿ.
ಒಬ್ರದೇ ತಗೋ, ಈಗ ಈಟೆ ಬರ್ಲಕ್ ನಾಲ್ಕು ಮಂದಿ ಬರ್ಲಕ್ ನಿಂದಿರ್ಸು.
ಹ್ಞೂ, ಆಯ್ತು ಆಯ್ತು ಆಯ್ತು, ಸರಿ, ಓಕೆ.
ನಮಸ್ಕಾರ ಎಲ್ಲ ನಮ್ಮ ರಾಯಣ್ಣ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ, ಗುರು ಬಸವಣ್ಣನವರಿಗೆ, ಛತ್ರಪತಿ ಶಿವಾಜಿ ಮಹಾರಾಜರಿಗೆ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ಏ, ಆ ಪತ್ರಕರ್ತ ಬರಸ್ತನ ಯಾರ್ ಬಿ ಹೇಳಲ್ಲ ಇಲ್ಲಿದು. ಏ, ಅವ್ರಿಗೆ ಹೇಳು.
ಬಾಬಾ ಸಾಹೇಬರು ಬರ್ದಾರ ಸಂವಿಧಾನ. ಲಾತೂರ್ನವ್ರು ಹೋಗಿ ಹಿಡಿದ್ರು ಅವ್ರಿಗೆ. ಅಂದ್ರೆ ಒಂದು 24 ಗಂಟೆದಾಗ ಹಿಡಿದ್ರಿ. ನಾವು 3 ತಾಸು 3 ದಿವಸ ಆಯ್ತದೆ, ಏನದ ಅಂತ ಕೇಳಿ ನೀವು. ಅಂದ್ರೆ ಮತ್ತೆ ಏನ್ ಮಾಡ್ಬೇಕು ಹೇಳಿ ನೀವು? 3 ದಿವಸ ಆಯ್ತು. ನಾವು ಕೇಳಿದೇವು, DSP ಅವ್ರಿಗೆ ಮಾತಾಡಿದೆವು, ನಿಮಗೆ ಮಾತಾಡಿದೆವು. ನೀವು ಆಮೇಲೆ ಮಾತಾಡ್ತಂದ್ರೆ ಯಾಡಿಲ್ಲ. ಏನ್ರಿ ಕಂಪ್ಲೇಂಟ್? ಆಂತರಿಕಾಗಿ ಆ ಎಲೆಕ್ಟ್ರಿಕಲ್ ಮಾಡಿದಾರ ಅಂತ ಹೇಳಿರ್ತಾರೆ ಸರ್. ಕಂಪ್ಲೇಂಟ್ ಏನಿದೆ ಅದು ಬರ್ದಾರ ಸರ್. ಒಂದೇ ಫೋಟೋ ಯಾಕೆ ಮೆನ್ಷನ್ ಮಾಡ್ಯಾರ ಅಂತ ಹೇಳ್ತಾರೆ ಸರ್. ಹಾಂ ಸರ್, ಯಾರು ವಿಜಯ ಕನ್ನಡ ಸರ್ ಅವ್ರು ಯಾರಿಗೆ ಸರ್? ಹಾಂ ಸರ್, ಮಾಡಿದ್ರೆ ಸರ್.
ಬೇಕು.
ನಾವು
ಒಂದ್ ನಿಮಿಷ ಕೇಳು, ಒಂದ್ ನಿಮಿಷ ಕೇಳು, ಒಂದ್ ನಿಮಿಷ ಕೇಳು.
ಸರ್ ಕರ್ಸಲತ್ತೀರಿ ಸರ್, ಮೀಡಿಯಾದವ್ರಿಗೆ ಯಾಕೆ ಸಾರಿ ಕೇಳ ಸರ್? ನಾವು ಯಾಕ ನಾವು ಯಾಕಂಬರ್ ಸರ್ ಮೀಡಿಯಾದವ್ರಿಗೆ?
ಒಂದ್ ನಿಮಿಷ ಕೇಳು ಹೇಳ್ತೀನಿ. ಒಂದ್ ನಿಮಿಷ ಕೇಳಿದ್ರೆ ಕೇಳ್ತೀನಿ ನಾನು.
ಕೇಳ ಹೇಳಿ ಸರ್.
ಈಗ ಕುಂತಿದ್ದೆ ಅದಕ್ಕೆ.
ಏನ್ ಸರ್?
ಈಗ ಯಾಕೆ ಕುಂತಿದ್ದೆ?
ನಮ್ದು LNT ದವರು ನಮ್ಮ ಸಮುದಾಯದ ಒಂದೇ ಮೂರ್ತಿ ಅಂತ ಬರ್ದಾರ.
ಹೌದು, ಅದು LNT ಜಾಗ ಅದು.
ಏನ್ ಸರ್?
LNT ಜಾಗ ಅದು. ಏ ತಗೋ, ಪ್ಲೇಟ್ ಮಾಡಿ.
ಅರ್ಧ ಅರ್ಧ ಕೂಡ ಬರ್ರಿ, ಇಲ್ಲ ಇಲ್ಲ.
ಇಲ್ಲ, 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 ಸಾಕು ಸಾಕು. ಅರ್ಧ.